ವೀಕ್ಷಕರೆಲ್ಲರಿಗೂ ಗುರು ಗೋಚಾರ ಫಲಗಳು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಗುರು ಬೃಹಸ್ಪತಿ ದೇವನ ಮಹಾ ಗೋಚರದ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನು ಅರಿತುಕೊಳ್ಳಲಿದ್ದು ಇಲ್ಲಿ ಮಾರ್ಚ್ ತಿಂಗಳಿನ ಮಟ್ಟಿಗೆ ಗುರುದೇವನ ಗೋಚರದ ಪ್ರಭಾವಗಳು ಪ್ರತ್ಯೇಕ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ ವೀಕ್ಷಕರೇ ವೈದಿಕ ಜ್ಯೋತಿಷ್ಯದ ಅನುಸಾರ ಜ್ಞಾನ ಮತ್ತು ಪ್ರಗತಿಯ ಕಾರಕ ಗ್ರಹನಾಗಿರುವ ಗುರುದೇವನು ಪ್ರಸ್ತುತ ಶುಕ್ರದೇವನ ಸ್ವರಾಶಿ ವೃಷಭ ರಾಶಿಯಲ್ಲಿ ಅತ್ಯಂತ ಸದೃಢ ಸ್ಥಿತಿಯಲ್ಲಿ ವಿರಾಜಮಾನನಾಗಿದ್ದಾನೆ ಇಲ್ಲಿ ಗುರುವಿನ ಸ್ಥಾನಮಾನ ಹೊಂದಿರುವ ಗ್ರಹವೊಂದು ಮತ್ತೊಂದು ಗುರುವಿನ ಸ್ವರಾಶಿ ವೃಷಭ ಗೋಚರಿಸಲಿದೆ ಹೀಗಾಗಿ ಇಲ್ಲಿ ಗುರುದೇವನ ಈ ಪ್ರತ್ಯೇಕ ಗೋಚರ ಎಲ್ಲ ದ್ವಾದಶ ರಾಶಿಯ ಜಾತಕದವರ ಮೇಲೂ ವಿಶೇಷ ಪ್ರಭಾವಗಳನ್ನು ಬೀರುತ್ತದೆ ಎಂದು ಉಲ್ಲೇಖಿಸಲಾಗಿದೆ ಇನ್ನು ಗುರುದೇವನು ವೃಷಭ ರಾಶಿಯಲ್ಲಿ ಗೋಚರಿಸಬೇಕಾದರೆ ಹೆಚ್ಚು ಪ್ರಬಲನಾಗಿರುತ್ತಾನೆಂದು ಸಹ ಹೇಳಲಾಗುತ್ತದೆ ವೈದಿಕ ಜ್ಯೋತಿಷ್ಯದಲ್ಲಿ ಗುರು ಮತ್ತು ಶುಕ್ರ ಗ್ರಹಗಳೆರಡೂ ಶುಭ ಗ್ರಹಗಳೆಂಬ ಮಾನ್ಯತೆ ಹೊಂದಿವೆ ಗುರು ಗ್ರಹವನ್ನ ಭಗವಾನ ವಿಷ್ಣುವಿನ ಸ್ವರೂಪವೆನ್ನಲಾದರೆ ಶುಕ್ರ ಗ್ರಹವನ್ನು ಲಕ್ಷ್ಮೀ ಮಾತೆಯ ಸ್ವರೂಪವೆಂದು ಹೇಳಲಾಗಿದೆ ಹಾಗಾದರೆ ಬನ್ನಿ ಇಷ್ಟೆಲ್ಲ ವೈಶಿಷ್ಟತೆಯನ್ನು ಹೊಂದಿರುವ ಗುರುದೇವನು ಈಗ ಶುಕ್ರದೇವನ ರಾಶಿ ವೃಷಭ ರಾಶಿಯಲ್ಲಿ ಗೋಚರಿಸುವ ಮೂಲಕ ಮಾರ್ಚ್ ತಿಂಗಳಿನ ಮಟ್ಟಿಗೆ ಪ್ರತ್ಯೇಕ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ ಅನ್ನೋದನ್ನು ತಿಳಿದುಕೊಳ್ಳೋಣ ವೀಕ್ಷಕರೇ ಮೀನರಾಶಿಯ ಜಾತಕದವರ ಪಾಲಿಗೆ ಗುರು ಗ್ರಹವು ಲಗ್ನ ಭಾವದ ಅಂದರೆ ಪ್ರಥಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ ಇನ್ನು ಪ್ರಸ್ತುತ ಗುರುದೇವನು ಶುಕ್ರದೇವನ ಸ್ವರಾಶಿ ವೃಷಭ ರಾಶಿಯ ಮೂಲಕ ನಿಮ್ಮ ತೃತೀಯ ಭಾವದಲ್ಲಿ ಗೋಚರಿಸಲಿದ್ದಾನೆ ಇಲ್ಲಿ ನಿಮ್ಮ ತೃತೀಯ ಭಾವದಲ್ಲಿ ವಿರಾಜಮಾನನಾಗಿರುವ ಮೂಲಕ ಮಾರ್ಚ್ ತಿಂಗಳಿನಲ್ಲಿ ಧಾರ್ಮಿಕ ಪ್ರವೃತ್ತಿಯ ಗುರುದೇವನು ಮೊಟ್ಟ ಮೊದಲಿಗೆ ನಿಮ್ಮಲ್ಲಿ ಸಾತ್ವಿಕತೆಯನ್ನು ಹೆಚ್ಚಿಸಲಿದ್ದು ಈ ಅವಧಿಯಲ್ಲಿ ನೀವು ಖಂಡಿತ ಹೆಚ್ಚು ಪ್ರಖರವಾಗಿ ಕಂಡುಬರಲಿದ್ದೀರಿ ಇಲ್ಲಿ ಜವಾಬ್ದಾರಿಗಳ ಕುರಿತಾಗಿ ನೀವು ಹೆಚ್ಚು ಗಂಭೀರವಾಗಿರಲಿದ್ದು ಸಾಮಾಜಿಕ ಜೀವನದಲ್ಲಿ ನ್ಯಾಯಸಮ್ಮತ ನಡೆಯನ್ನು ಅನುಸರಿಸುವ ಮೂಲಕ ಎಲ್ಲರ ಪ್ರಶಂಸೆಗೆ ಕಾರಣರಾಗಲಿದ್ದೀರಿ ಈ ಅವಧಿಯಲ್ಲಿ ನೀವು ಮಾಡುವ ಪ್ರತಿಯೊಂದು ಕಾರ್ಯಗಳು ಕೂಡ ಖಂಡಿತ ನಿಮ್ಮ ಕೈ ಹಿಡಿಯಬಹುದಾಗಿದೆ ಕೆಲಸ ಕಾರ್ಯಗಳ ಪ್ರತಿ ನಿಮ್ಮಲ್ಲಿ ಸಾಕಷ್ಟು ಉತ್ಸುಕತೆಯೂ ಇರಲಿದೆ ಈ ಹಿಂದೆ ನಿಮ್ಮಲ್ಲಿ ಮನೆ ಮಾಡಿದ್ದ ಆಲಸ್ಯತನ ದೂರವಾಗುವುದರೊಂದಿಗೆ ಸಾಕಷ್ಟು ಪ್ರಫುಲ್ಲಕರ ವ್ಯಕ್ತಿತ್ವ ನಿಮ್ಮದಾಗಲಿದೆ ಹೀಗಾಗಿ ಇಲ್ಲಿ ನೀವು ಕೈಗೊಳ್ಳುವ ಕಾರ್ಯಗಳು ಸರಾಗವಾಗಿ ನಡೆದುಕೊಂಡು ಹೋಗಲಿವೆ ಆ ಯಾವ ಕಾರ್ಯಗಳಲ್ಲಿ ನಿಮಗೆ ನಷ್ಟದ ಸ್ಥಿತಿಗಳು ಎದುರಾಗಿದ್ದವೋ ಅಲ್ಲಿ ಈಗ ಲಾಭದ ಪ್ರಾಪ್ತಿ ಉಂಟಾಗಲಿದೆ ಹೀಗಾಗಿ ಗುರುದೇವನ ಈ ಗೋಚಾರಾವಧಿಯಲ್ಲಿ ನೀವು ಖಂಡಿತ ಹೊಸ ಕಾರ್ಯಾರಂಭಕ್ಕೂ ಮುಂದಾಗಬಹುದಾಗಿದೆ ಇಲ್ಲಿ ಗುರುದೇವನ ತೃತೀಯ ಭಾವದ ಗೋಚರವು ನಿಮ್ಮ ಆರ್ಥಿಕ ಜೀವನದ ಮೇಲೂ ಸಕಾರಾತ್ಮಕ ಪರಿಣಾಮಗಳನ್ನು ಬೀರಲಿದೆ ಇಲ್ಲಿ ಗುರುದೇವನು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸದೃಢಗೊಳಿಸುವ ಕಾರ್ಯವನ್ನ ಮಾಡಲಿದ್ದಾನೆ ಇಲ್ಲಿಯವರೆಗೂ ನಿಮ್ಮ ವ್ಯಾಪಾರ ವಹಿವಾಟಿನಲ್ಲಿ ಕಂಡುಬರುತ್ತಲಿದ್ದ ಏರಿಳಿದ ಸ್ಥಿತಿ ಈಗ ನಿಯಂತ್ರಣಕ್ಕೆ ಬರಲಿದ್ದು ಇಲ್ಲಿ ನೀವು ಅತ್ಯಂತ ಉತ್ತಮ ರೀತಿಯಲ್ಲಿ ಲಾಭವನ್ನು ಹೊಂದ ಬಲ್ಲವರಾಗಿ ಕಂಡು ಬರಲಿದ್ದೀರಿ ಈ ವಿಶೇಷಾವಧಿಯಲ್ಲಿ ನಿಮಗೆ ಸಣ್ಣ ಸಣ್ಣ ಯಾತ್ರೆಗಳಿಂದಾಗಿಯೂ ಲಾಭದ ಪ್ರಾಪ್ತಿ ಉಂಟಾಗಲಿದೆ ಹಾಗೆ ಈ ಯಾತ್ರೆಗಳು ಖಂಡಿತ ನಿರ್ವಿಘ್ನವಾಗಿ ನೆರವೇರಲಿವೆ ಜತೆಗೆ ಇಲ್ಲಿ ನಿಮಗೆ ಧರ್ಮ ಕರ್ಮಗಳ ಪ್ರತಿ ಆಸಕ್ತಿಯೂ ಹೆಚ್ಚಾಗಲಿದ್ದು ಧಾರ್ಮಿಕ ಗತಿವಿಧಿಗಳಲ್ಲಿ ನೀವು ಮುಂದೆ ಇರುವಂತೆಯೂ ಕಂಡು ಬರಲಿದ್ದೀರಿ ಹಾಗೆ ಇಲ್ಲಿ ನಿಮಗೆ ದಾನ ಪುಣ್ಯದಲ್ಲಿ ವಿಶ್ವಾಸ ಮೂಡಲಿದ್ದು ಧಾರ್ಮಿಕ ಯಾತ್ರೆಗಳನ್ನು ಸಹ ಕೈಗೊಳ್ಳಬಹುದಾದ ಯೋಗವಿರಲಿದೆ ಇಲ್ಲಿ ನಿಮಗೆ ಸಹೋದರ ಸಹೋದರಿಯ ಸುಖದ ಪ್ರಾಪ್ತಿಯೂ ಉಂಟಾಗಲಿದೆ ಹಾಗೆ ಅವರ ಉನ್ನತಿಯೂ ನಿಮ್ಮಲ್ಲಿ ಸಂತಸವನ್ನು ಸಹ ಉಂಟು ಮಾಡಲಿದೆ ಜತೆಗೆ ಇಲ್ಲಿ ನಿಮಗೆ ಪಾರಿವಾರಿಕ ಸುಖದ ಪ್ರಾಪ್ತಿಯೂ ಉಂಟಾಗಲಿದ್ದು ಪರಿವಾರದಲ್ಲಿಯೂ ಸಕಾರಾತ್ಮಕ ವಾತಾವರಣ ಕಂಡುಬರುವುದರೊಂದಿಗೆ ಪರಿಜನರೊಂದಿಗಿನ ಸಂಬಂಧವೂ ಕೂಡ ಸಾಕಷ್ಟು ಸದೃಢವಾಗಿರಲಿದೆ ಇಲ್ಲಿ ನಿಮ್ಮ ಪರಾಕ್ರಮ ಜೋಶ್ ಮತ್ತು ಉತ್ಸಾಹದಲ್ಲಿ ಸಾಕಷ್ಟು ವೃದ್ಧಿಯಾಗಲಿದ್ದು ಆತ್ಮವಿಶ್ವಾಸದ ಸ್ತರದಲ್ಲಿಯೂ ಹೆಚ್ಚಳ ಕಂಡುಬರಲಿದೆ ಇಲ್ಲಿ ಗುರುದೇವನು ನಿಮಗೆ ಖಂಡಿತ ಚಾಣಾಕ್ಷತವನ್ನು ಕರುಣಿಸಲಿದ್ದಾನೆ ಹೀಗಾಗಿ ಇಲ್ಲಿ ನಿಮ್ಮ ವ್ಯವಹಾರ ಜ್ಞಾನದಲ್ಲಿಯೂ ವೃದ್ಧಿ ಉಂಟಾಗಲಿದ್ದು ಇಲ್ಲಿ ಯಾವಾಗ ಯಾವ ಕಾರ್ಯಗಳು ಮಾಡುವುದು ಲಾಭಕರ ಅನ್ನೋ ವಿಷಯದ ಕುರಿತಾಗಿ ಸ್ಪಷ್ಟತೆ ಲಭಿಸಲಿದೆ ಇನ್ನು ಗುರು ಬೃಹಸ್ಪತಿ ದೇವನು ಜ್ಞಾನದ ಶಿಕ್ಷಣದ ಕಾರಕ ಗ್ರಹನೂ ಕೂಡ ಆಗಿದ್ದು ಈ ಗೋಚರಾವಧಿಯಲ್ಲಿ ವಿದ್ಯಾರ್ಥಿ ಜಾತಕದವರಲ್ಲಿಯೂ ಜ್ಞಾನದ ಬೆಳಕನ್ನು ಪರಿಸಲಿದ್ದಾನೆ ಹೀಗಾಗಿ ಇದು ವಿದ್ಯಾರ್ಥಿ ಜಾತಕದವರ ಪಾಲಿಗೆ ಮಹೋನ್ನತ ಸಮಯವೆಂದೇ ಹೇಳಬಹುದಾಗಿದೆ ಇನ್ನು ಈ ಅವಧಿಯಲ್ಲಿ ನೌಕರಿ ಮಾಡುವ ಮೀನರಾಶಿಯ ಜಾತಕದವರು ಕೂಡ ಸಾಕಷ್ಟು ಸಕ್ರಿಯರಾಗಿ ಕಂಡುಬರುವುದರೊಂದಿಗೆ ತಮ್ಮ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ವೇಗವನ್ನು ಪಡೆದುಕೊಳ್ಳಲಿದ್ದಾರೆ ಇಲ್ಲಿ ನಿಮ್ಮ ಜವಾಬ್ದಾರಿಗನುಗುಣವಾಗಿ ನೀವು ನಡೆದುಕೊಳ್ಳಲಿದ್ದು ಹೀಗಾಗಿ ಇಲ್ಲಿ ನಿಮ್ಮ ಹಿರಿಯ ಅಧಿಕಾರಿಗಳ ಜತೆಗೆ ಸಹೋದ್ಯೋಗಗಳ ಪ್ರಶಂಸೆಗೂ ನೀವು ಪಾತ್ರರಾಗಲಿದ್ದೀರಿ ವಿಶೇಷ ರೂಪದಲ್ಲಿ ನೀವು ಇಲ್ಲಿ ಹೊಸ ಹೊಸ ಕೌಶಲ್ಯಗಳನ್ನು ಸಹ ತರಗತಿ ಮಾಡಿಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಪ್ರಯತ್ನಿಸಲಿದ್ದೀರಿ ಒಟ್ಟಾರೆಯಾಗಿ ಇಲ್ಲಿ ವರ್ಷ ಎರಡು ಸಾವಿರ ರ ಮಾರ್ಚ್ ತಿಂಗಳಿನಲ್ಲಿ ಗುರುಗ್ರಹದ ವಿಶೇಷ ಗೋಚರ ಪ್ರತ್ಯೇಕ ಮೀನರಾಶಿಯ ಜಾತಕದವರ ಪಾಲಿಗೆ ಅತ್ಯಧಿಕ ಶುಭಕರವಾಗಿರಲಿದ್ದು ಇಲ್ಲಿ ಖಂಡಿತ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು ವೀಕ್ಷಕರೇ ವರ್ಷ ಎರಡು ಸಾವಿರ ಇಪ್ಪತ್ತೈದು ರ ಮಾರ್ಚ್ ತಿಂಗಳಿನಲ್ಲಿ ಗುರುದೇವನ ವಿಶೇಷ ಪ್ರಭಾವಗಳು ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದರ ಸಂಪೂರ್ಣ ಮಾಹಿತಿ ಇದಾಗಿದ್ದು ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ